ಎಲ್ರಿಗೂ ನಮಸ್ಕಾರ. ಇದು ಮಾವಿನಕಾಯಿ ಸೀಸನ್ ಅಲ್ವಾ? ಹಸಿ ಮಾವಿನಕಾಯಿಯಿಂದ ತುಂಬ ಸುಲಭವಾಗಿ ಮತ್ತು ಸಿಂಪಲ್ಲಾಗಿ ಅತ್ಯಂತ ರುಚಿಕರವಾಗಿ ನಮ್ಮಮ್ಮ ಮಾವಿನಕಾಯಿ ಗೊಜ್ಜನ್ನು ಹೇಗೆ ಮಾಡ್ತಾರೆ ಅಂತ ನಿಮಗೂ ತೋರಿಸ್ಕೊಡ್ತೀನಿ ಬನ್ನಿ. ನೋಡಿ, ಮಾವಿನಕಾಯಿ ಗೊಜ್ಜನ್ನು ನೋಡಿದರೆ ಬಾಯಲ್ಲಿ ನೀರು ಬರುತ್ತೆ. ಅದಕ್ಕೆ ಹಾಕುವಂಥ ಮಸಾಲೆಯನ್ನು ಹೇಗೆ ಹುರಿಯೋದು ಅಂತ ನೋಡೋಣ ಬನ್ನಿ. ಮೊದಲಿಗೆ ಒಂದು ಕಬ್ಬಿಣದ ಹುಟ್ಟಿಗೆ ಒಂದು 2 ಚಮಚ ಕೋಕೋನಟ್ ಆಯಿಲನ್ನು ಹಾಕ್ಕೊಳ್ಳಿ. ಇದಕ್ಕೆ ಸ್ಪೆಸಿಫಿಕ್ಕಾಗಿ ಕೋಕೋನಟ್ ಆಯಿಲನ್ನೇ ಹಾಕ್ಕೊಳ್ಳಿ. ಅದು ಕೋಕೋನಟ್ ಆಯಿಲು ಮತ್ತು ಮಾವಿನಕಾಯಿ ಅದರ ಘಮ ತುಂಬ ಚೆನ್ನಾಗಿರುತ್ತೆ. ಒಂದು 4-5 ಬ್ಯಾಡಗಿ ಮೆಣಸಿನ್ಕಾಯನ್ನು ತಗೊಳ್ಳಿ. ಖಾರ ತುಂಬ ಜಾಸ್ತಿ ಬೇಕು ಅಂದರೆ ಗುಂಟೂರು ಮೆಣಸನ್ನು ಸೇರಿಸ್ಕೊಳ್ಳಿ. ನನಗೆ ಬ್ಯಾಡಗಿ ಮೆಣಸಿನ್ಕಾಯಿ ಸಾಕು. ಇದು ಒಂದು ಸ್ವಲ್ಪ ಉಪ್ಪು, ಹುಳಿ, ಖಾರ ಎಲ್ಲನೂ ಜಾಸ್ತಿನೇ ಇರಬೇಕು. ಆ 4-5 ಬ್ಯಾಡಗಿ ಮೆಣಸಿನ್ಕಾಯನ್ನು ಸ್ವಲ್ಪ ಕಟ್ ಮಾಡಿ ಸಣ್ಣ ಸಣ್ಣ ಪೀಸ್ಗಳನ್ನು ಕೈಯಲ್ಲೇ ಮುರಿದ್ರೆ ಸಾಕು. ಮುರಿದು ಒಂದು ಬೌಲಿಗೆ ಹಾಕ್ಕೊಳ್ಳಿ. ಅದಕ್ಕೇ 1 ಚಮಚ ಧನಿಯಾ ಸೀಡ್ಸ್ ಅಂದರೆ ಕೊತ್ತಂಬರಿ ಬೀಜವನ್ನು ಸೇರಿಸ್ಕೊಳ್ಳಿ. ಆಮೇಲೆ ಒಂದೇ ಒಂದು ಉದ್ದಿನ ಕಾಳು ಆಗುವಷ್ಟು ಇಂಗನ್ನು ಸೇರಿಸ್ಕೊಳ್ಳಿ. ಆಮೇಲೆ ಕಾದಿರುವಂತಹ ಎಣ್ಣೆ ಇದೆಯಲ್ಲ, ಅದರಲ್ಲಿ ಹಾಕಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಫ್ಲೇಮನ್ನು ಸ್ವಿಚ್ ಆಫ್ ಮಾಡಿಬಿಡಿ, ಸಾಕು. ಅಷ್ಟು ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ಅದರಲ್ಲಿ ಹಾಕಿ ಈ ರೀತಿ ಮಿಕ್ಸ್ ಮಾಡಿಕೊಂಡ್ರೆ ಸಾಕು. ಇಂಗನ್ನು ಜಾಸ್ತಿ ಹಾಕಬಾರ್ದು, ಇಂಗಿಂದೇ ಘಮ ಬರುವಷ್ಟು ಸ್ವಲ್ಪ ಹಾಕ್ಕೊಂಡ್ರೆ ಸಾಕು. ಒಂದು ಮಿಕ್ಸಿ ಜಾರಿಗೆ ಒಂದು ಬೌಲ್ ಆಗುವಷ್ಟು ತೆಂಗಿನ ತುರಿಯನ್ನು ಹಾಕ್ಕೊಳ್ಳಿ, ಹಸಿ ತೆಂಗಿನ ತುರಿ. ನಾನಿದು ಒಂದು 3-4 ಜನಕ್ಕಾಗುವಷ್ಟು ಮಾಡ್ತಿದ್ದೇನೆ. ಒಂದು ಬೌಲ್ ಹಾಕ್ಕೊಂಡ್ರೆ ಸಾಕು. ಆಮೇಲೆ ಒಂದು ಅರ್ಧ ಬೌಲ್ ಆಗುವಷ್ಟು ಮಾವಿನಕಾಯಿಯ ಹೋಳು, ಹಸಿ ಮಾವಿನಕಾಯಿಯ ಹೋಳುಗಳು, ಅದನ್ನು ಹಾಕ್ಕೊಳ್ಳಿ. ಅದು ಹುಳಿಯನ್ನು ನೋಡ್ಕೊಳ್ಳಿ, ಮಾವಿನಕಾಯಿ ತುಂಬ ಹುಳಿ ಇದ್ದರೆ ಕಡಿಮೆ ಸಾಕು. ಅಷ್ಟೊಂದು ಹುಳಿ ಇಲ್ಲ, ಮೀಡಿಯಮ್ ಆಗಿದೆ ಅಂದರೆ ಅರ್ಧ ಬೌಲ್ ಬೇಕು. ಆಮೇಲೆ ಇಲ್ಲಿ ಹುರಿದಿಟ್ಕೊಂಡಿದ್ದೀವಲ್ಲ ಮೆಣಸು, ಕೊತ್ತಂಬರಿ, ಇಂಗು, ಅದೆಲ್ಲವನ್ನು ಅದೇ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳಿ. ಅದಕ್ಕೆ ಹುರಿಯೋಬೇಕಿದ್ದರೆ ಉದ್ದಿನಬೇಳೆ, ಕಡಲೆಬೇಳೆ ಅದೆಲ್ಲ ಏನೂ ಹಾಕೋದು ಬೇಡ. ಮಾವಿನಕಾಯಿ ಘಮನೇ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಸ್ವಲ್ಪ ಆ ಮಾವಿನಕಾಯಿನ ಘಮವನ್ನು ಜಾಸ್ತಿ ಮಾಡಲಿಕ್ಕೆ ಅಂತ ಒಂದು ಚಿಟಿಕೆ ಇಂಗು ಹಾಕ್ಕೊಂಡ್ರೆ ಸಾಕು. ನೋಡಿ, ಈಗ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಸೇರಿಸ್ಕೊಳ್ಳಿ. ಆಮೇಲೆ ಒಂದು ಸ್ವಲ್ಪ ಸ್ವಲ್ಪ ಅನ್ನುವಷ್ಟು ಬೆಲ್ಲವನ್ನು ಹಾಕಿ, ಬೇಡ ಅಂದರೆ ಬಿಡ್ಬೋದು, ಆದರೆ ಬೆಲ್ಲವನ್ನು ಹಾಕಿದರೆ ಈ ಹುಳಿ ಪದಾರ್ಥಗಳಿಗೆ ಈ ಉಪ್ಪು, ಹುಳಿ, ಖಾರ ಎಲ್ಲವನ್ನು ಚೆನ್ನಾಗಿ ಅದು ಸೇರಿಸಿ ಕೊಡುತ್ತೆ. ಆಮೇಲೆ ಈ ಮಾವಿನಕಾಯಿ ಗೊಜ್ಜನ್ನು ತುಂಬ ನುಣ್ಣಗೆ ಅನ್ನೋ ಹಾಗೆ ರುಬ್ಕೋಬಾರ್ದು, ಸ್ವಲ್ಪ ತರಿ ತರಿಯಾಗಿರಬೇಕು. ಹಾಗಂತ ತುಂಬ ತರಿ ತರಿ ಆಗಬಾರ್ದು, ಎಲ್ಲನೂ ಚೆನ್ನಾಗಿ ಮಿಕ್ಸ್ ಆಗಬೇಕು, ಹಾಗೆ ರುಬ್ಕೋಬೇಕು. ನಿಜವಾಗಿ ಇದನ್ನು ಒಳ್ಳೆ ಕಲ್ಲಿರುತ್ತಲ್ಲ, ಕಲ್ಲಲ್ಲಿ ರುಬ್ಬಿದರೆ ಇದರ ರುಚಿ ಇನ್ನೂ ಜಾಸ್ತಿ. ಈಗ ರುಬ್ಬಿ ಎಲ್ಲ ಆಗಿದೆ. ಆಮೇಲೆ ಇದನ್ನು ತುಂಬ ತೆಳ್ಳಗೆ ಮಾಡ್ಕೋಬಾರ್ದು, ಮೀಡಿಯಮ್ ನೋಡ್ತಿದ್ದೀರಲ್ಲ ಥಿಕ್ನೆಸ್ಸು ಅಷ್ಟು. ಆಮೇಲೆ ಇದಕ್ಕೊಂದು ಚೆನ್ನಾಗಿ ಒಗ್ಗರಣೆಯನ್ನು ಕೊಡಬೇಕು. ಒಗ್ಗರಣೆಗೆ ಒಂದು 3-4 ಚಮಚ ಕೊಬ್ಬರಿ ಎಣ್ಣೆಯನ್ನು ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ.
ನಾವು ಸಾಮಾನ್ಯವಾಗಿ ಈ ಮಾವಿನಕಾಯಿ ಗೊಜ್ಜನ್ನು ಅನ್ನದ ಜೊತೆ ಕಲಿಸ್ಕೊಂಡು ಊಟ ಮಾಡ್ತೇವೆ. ದೋಸೆ ಜೊತೆ, ಚಪಾತಿ ಜೊತೆ ಬೇಕಂದರೂ ಯೂಸ್ ಮಾಡ್ಕೊಳ್ಬೋದು ನೀವು. ಅಂದರೆ ಒಂದು ಸ್ವಲ್ಪ ಹುಳಿ ಇರುತ್ತೆ, ಅದಕ್ಕೆ ನಮಗೆ ದೋಸೆ ಮತ್ತು ಚಪಾತಿ ಜೊತೆ ಅಷ್ಟು ಇಷ್ಟ ಆಗಲ್ಲ. ಈಗ ನೋಡಿ, ಎಣ್ಣೆ ಚೆನ್ನಾಗಿ ಕಾದಿದೆ. ಇದಕ್ಕೆ ಒಂದು ಅರ್ಧ ಚಮಚ ಸಾಸಿವೆ, ಒಂದು ಬ್ಯಾಡಗಿ ಮೆಣಸಿನ್ಕಾಯಿ, ಒಂದು ಕಡ್ಡಿ ಕರಿಬೇವು ಎಲ್ಲವನ್ನು ಹಾಕಿ ಒಂದು ಸ್ವಲ್ಪ ಫ್ರೈ ಮಾಡಿ ಒಂದು ಚೆನ್ನಾಗಿ ಒಂದು ಒಗ್ಗರಣೆಯನ್ನು ಕೊಟ್ಬಿಟ್ರೆ ಮಾವಿನಕಾಯಿ ರುಚಿ ರುಚಿಯಾದ ಗೊಜ್ಜು ರೆಡಿ ಆಯಿತು. ನೋಡಿ, ಎಷ್ಟು ಸಿಂಪಲ್ಲಾಗಿ ಮಾಡುವಂತಹ ಒಂದು ಮಾವಿನಕಾಯಿ ಗೊಜ್ಜು ಇದು. ನಮ್ಮಮ್ಮ ಹೀಗೆ ಮಾಡೋದು, ಅದಕ್ಕೆ ಜಾಸ್ತಿ ಎಕ್ಸ್ಟ್ರಾ ಇಂಗ್ರೀಡಿಯೆಂಟ್ಸ್ ಏನನ್ನು ಹಾಕಲ್ಲ. ಇದು ತುಂಬ ಚೆನ್ನಾಗಿರುತ್ತೆ. ಈ ಸೀಸನ್ನಲ್ಲಿ ನೀವು ಸಹ ಹೀಗೆ ಮಾಡಿ ನೋಡಿ, ಹೇಗಾಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಧನ್ಯವಾದಗಳು.